ಹಾಯ್ ಫ್ರೆಂಡ್ಸ್, ನಮಗೆ ಕಷ್ಟಗಳು ಬಂದಾಗ ಕಷ್ಟಗಳನ್ನು ನಿವಾರಿಸಲು ದೇವಸ್ಥಾನಕ್ಕೆ ತೆರಳಿ ದೇವರಿಗೆ ಹರಕೆಗಳನ್ನು ಹೊರುತ್ತೇವೆ. ಕಷ್ಟಗಳು ತೀರಿದ ನಂತರ ಹರಕೆಯನ್ನು ತೀರಿಸದೆ ಮರೆತು ಬಿಡುತ್ತೇವೆ. ಇದರಿಂದ ಸಾಕಷ್ಟು ಕಷ್ಟಗಳನ್ನು ನಾವು ಅನುಭವಿಸಬೇಕಾಗುತ್ತದೆ. ದೇವರಲ್ಲಿ ಹರಕೆ ಹೊತ್ತು ನೀವು ತೀರಿಸದಿದ್ದರೆ ಹಾಗಿದ್ರೆ ಖಂಡಿತ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲಾಗಿ ನಿಮ್ಮ ಮನೆ ದೇವರಿಗೆ ಹರಕೆಯನ್ನು ಹೊತ್ತು ಮೊದಲು ನೀವು ತೀರಿಸದಿದ್ದರೆ ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಅಂದರೆ ಮನೆ ದೇವರಿಗೆ ಹರಕೆಯನ್ನು ಮೊದಲು ತೀರಿಸಬೇಕು. ಇನ್ನು ನೀವು ದೇವರಲ್ಲಿ ಹರಕೆ ಹೊರುವ ಮುನ್ನ ನಿಮಗೆ ಹರಕೆ ತೀರಿಸಲು ಸಾಧ್ಯವಾದರೆ, ತೀರಿಸುವಂತಹ ಒಂದು ಸಾಧ್ಯವಾದರೆ ಮಾತ್ರ ನೀವು ಹರಕೆಯನ್ನು ಮಾಡಿಕೊಳ್ಳಿ. ಇಲ್ಲದಿದ್ದರೆ ನಿಮಗೆ ಯಾವುದಾಗುತ್ತೋ ಆ ಅಂತಹುದನ್ನು ಹರ ಹರಕೆ ಮಾಡಿಕೊಳ್ಳಿ. ಇನ್ನು ನೀವು ದೇವರಲ್ಲಿ ಹರಕೆಯನ್ನು ಹೊತ್ತ ನಂತರ ಅದನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳೋದು ತುಂಬಾ ಉತ್ತಮ. ನೀವು ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆಗೆ ಹರಕೆಯನ್ನು ಹೊತ್ತಿದ್ದರೆ ನೀವು ಅದನ್ನು ತೀರಿಸದೆ ಹೋದರೆ ಅವರಿಗೆ ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಕಾಡುತ್ತದೆ. ನೀವು ಯಾವುದಾದರೂ ದೇವರುಗಳಿಗೆ ಮುಡುಪನ್ನು ಕಟ್ಟಿ ಮರೆತಿದ್ದರೆ ಹರಿಯುವ ನೀರಿನಲ್ಲಿ ಅಥವಾ ಬಾವಿಯಲ್ಲಿ ಅದನ್ನು ಬಿಟ್ಟು ಈ ಮುಡುಪು ಕಟ್ಟಿರುವ ದೇವರಿಗೆ ಸೇರಲಿ ಎಂದು ಕೈ ಮುಗಿದು ಪ್ರಾರ್ಥನೆಯನ್ನು ಸಲ್ಲಿಸಿ, ಆವಾಗ ಮುಡುಪು ನಿವಾರಣೆ ಆಗುತ್ತದೆ. ಇನ್ನು ನೀವು ಕೆಲಸ ಸಿಗಲಿ ಅಂತ ಹೇಳಿ ಹರಕೆ ಹೊತ್ತಿದ್ದರೆ ಕೆಲಸ ಸಿಕ್ಕ ನಂತರ ಹರಕೆ ತೀರಿಸದೆ ಹೋದರೆ ಕೆಲಸದಲ್ಲಿ ಕಿರಿಕಿರಿ ಆಗೋದು, ಸಂಬಳ ಸರಿಯಾಗಿ ಸಿಗದಿರುವುದು ಮತ್ತು ನಿಮ್ಮ ಮ್ಯಾನೇಜರ್ ಬಳಿಯಲ್ಲಿ ತುಂಬ ಕಿರಿಕಿರಿ ಆಗುವುದು, ಹೀಗೆ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಮನೆ ಕಟ್ಟಲು ಏನಾದರೂ ಹರಕೆಯನ್ನು ಹೊತ್ತಿದ್ದರೆ ಅದನ್ನು ತೀರಿಸದೇ ಇದ್ದರೆ ನಿಮಗೆ ಮನೆ ಅಪೂರ್ಣವಾಗುತ್ತದೆ. ಅಂದರೆ ಮನೆ ಕಟ್ಟಲು ನಿಮಗೆ ತುಂಬಾ ಅಡಚಣೆಗಳು ಉಂಟಾಗುತ್ತದೆ. ಒಂದು ವೇಳೆ ಮನೆ ಕಟ್ಟಿದ ಮೇಲಾದರೂ ನಿಮಗೆ ಮನೆಯೊಳಗೆ ಇರೋಕ್ಕಾಗದೆ ತುಂಬಾ ಕಿರಿಕಿರಿ ಉಂಟಾಗುತ್ತದೆ. ಒಂದು ವೇಳೆ ನಮ್ಮ ಹಿರಿಯರು ಹರಕೆಯನ್ನು ಹೊತ್ತು ಅವರ ಮಕ್ಕಳು ಅಥವಾ ಮೊಮ್ಮಕ್ಕಳು ತೀರಿಸಬಹುದು. ಇದರಿಂದ ನಮ್ಮ ಹಿರಿಯರ ದೋಷಗಳು ಹೊರಟು ಹೋಗಿ ನಮಗೂ ಸಹ ಒಳ್ಳೆಯದಾಗುತ್ತದೆ. ಇನ್ನು ಕಷ್ಟಗಳು ನಮ್ಮ ನಿಮ್ಮನ್ನು ಕಾಡ್ತಿದ್ದರೆ ನಿಮ್ಮ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿಯರು ಹರಕೆಯನ್ನು ಹೊತ್ತಿದ್ದರೆ ಅವರು ಇಲ್ಲವಾದರೆ ನೀವು ಹೀಗೆ ಮಾಡಿ. ಮನೆಯನ್ನು ಸ್ವಚ್ಛಗೊಳಿಸಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ದೇವರಲ್ಲಿ ನಮ್ಮ ಅಜ್ಜ ಅಜ್ಜಿಯರು ಹರಕೆಯನ್ನು ಹೊತ್ತಿದ್ದಾರೆ, ಅವರು ಮರೆತಿರಬಹುದು, ಅದರಿಂದ ಅವರನ್ನು ಕ್ಷಮಿಸಿ ನಮಗೆ ಕಷ್ಟಗಳು ಎದುರಾಗದಂತೆ ನಮ್ಮನ್ನು ಕಾಪಾಡಿ ಎಂದು ಪ್ರಾರ್ಥಿಸಿ. ಇದರಿಂದ ದೋಷ ನಿವಾರಣೆ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. Finally, thanks for watching friends.